ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಇವತ್ತಿನ ದಿನ ನಿಮಗೆ ನಾನು ಸಂಜಾರ್ ಕ್ರಿಯೇಷನ್ಲಿರುವಂಥ ಸ್ಯಾರಿನ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ. ಹಬ್ಬಕ್ಕೋಸ್ಕರ, ಯುಗಾದಿ ಹಬ್ಬಕ್ಕೋಸ್ಕರ ಒಳ್ಳೊಳ್ಳೆ ಸ್ಯಾರೀಸ್ ಕೂಡ ಇದೆ ಅಂತಲೇ ಹೇಳ್ಬೋದು. ಒಳ್ಳೆ ಆಫರ್ ಕೂಡ ನಡೀತಾ ಇದೆ ಅಂತಲೇ ಹೇಳ್ಬೋದು. ಮತ್ತು ಡಿಸ್ಕೌಂಟ್ ಎಲ್ಲ ಇದೆ ಅಂತ ಹೇಳ್ತೀನಿ. ಯಾರಾದರೂ ಹೋಗಿ ನೋಡೋಂಗಿದ್ರೆ ಹಬ್ಬಕ್ಕೆ ತಗೋಬೇಕಂದ್ರೆ, ಯುಗಾದಿ ಅಂದಮೇಲೆ ಎಲ್ಲ ತಗೊಳ್ಳೇಬೇಕಲ್ವ? ಹಾಗಾಗಿ ಒಳ್ಳೆ ಚೆನ್ನಾಗಿದೆ ಕಲೆಕ್ಷನ್ಸ್ ಅಂತೂ ತುಂಬಾ ಇಷ್ಟ ಆಗುತ್ತೆ. ಸ್ಕ್ರೀನ್ ಮೇಲೆ ಅವ್ರ ನಂಬರ್ ಹಾಕಿರ್ತೀನಿ, ನಿಮ್ಗೆ ಇಷ್ಟ ಆದರೆ ಹೋಗಿ ನೋಡಿ.
ಹಾಂ ನೋಡಿ ಮ್ಯಾಮ್, ಈಗ ಹಬ್ಬಕ್ಕಂತ ಹೊಸ ಕಲೆಕ್ಷನ್ ಬಂದಿದೆ.
ಯಾ ಹಾಂ ಹಾಂ
ಇದೆಲ್ಲ ಚೆಕ್ಸ್ ಪ್ಯಾಟರ್ನ್ ಈಗ ತುಂಬ ಟ್ರೆಂಡಲ್ಲಿ ನಡೀತಾ ಇದೆ ಚೆಕ್ಸ್ ಪ್ಯಾಟರ್ನ್ ಅನ್ನೋದು.
ಹೌದು ಹೌದು.
ಇದು ತುಂಬ ಚೆನ್ನಾಗಿ ಗ್ರ್ಯಾಂಡಾಗೂ ಕಾಣುತ್ತೆ ನೋಡಿ. ಈ ಥರ ಬ್ಲೌಸ್ ಬರುತ್ತೆ ಕಾಂಟ್ರಾಸ್ಟಲ್ಲಿ.
ಸಪ್ರೇಟ್ ಬ್ಲೌಸ್ ಪೀಸ್ ಬರುತ್ತೆ.
ಹೌದು ಮ್ಯಾಮ್.
ಸ್ಯಾರಿಯಲ್ಲಿ ಇರಲ್ಲ ಅಲ್ಲ ಬ್ಲೌಸ್ ಪೀಸ್ ಅದರಲ್ಲಿ?
ಇಲ್ಲ ಮ್ಯಾಮ್, ಸ್ಯಾರಿಲಿ ಬರಲ್ಲ, ಈ ಸಪ್ರೇಟಾಗಿ ಬ್ಲೌಸ್ ಪೀಸ್ ಬರುತ್ತೆ ನೋಡಿ.
ಸಪ್ರೇಟಾಗಿ.
ಈ ಥರ ಕಲರ್ಸ್ಗಳು ಹಾಗೆ ನಿಮ್ಗೆ ಸಿಗುತ್ತೆ.
ಹ್ಞೂ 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 ಹ್ಞೂ
ಈಗ ಸದ್ಯಕ್ಕೆ ಇಷ್ಟು ಕಲರ್ಸ್ ಇದೆ, ಇಷ್ಟು ತೋರಿಸ್ತಾ ಇದ್ದೀನಿ ನಿಮಗೆ.
ಓಕೆ.
ಇನ್ನೂ ಕಲರ್ಸ್, ಇನ್ನೂ ತುಂಬ ಕಲರ್ಸ್ ಇದೆ ಇದರಲ್ಲೂ ಎಲ್ಲ ಅವೈಲೇಬಲ್ ಇದೆ.
ಹ್ಞೂ ಹ್ಞೂ ಓಕೆ.
ಇಷ್ಟು ಪೀಸ್ ಬರುತ್ತೆ ನಿಮ್ಗೆ ಕಾಂಟ್ರಾಸ್ಟ್. ಈಗ ಇದು ಒಂದು ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ ಸ್ಯಾರೀಸು.
ತೋರಿಸಿ ತೋರಿಸಿ ತೋರಿಸಿ.
ಇದೆಲ್ಲ ಹೊಸ ಕಲೆಕ್ಷನ್ ಮ್ಯಾಮ್, ಇದು ಹಬ್ಬಕ್ಕಂತ ಟ್ರೆಂಡಾಗಿ ಬಂದಿದೆ ಇದು ಮ್ಯಾಮ್.
ಇದೆಲ್ಲ ಪ್ರೈಸ್ ಮ್ಯಾಮ್ ಇದು? ಇದೆಲ್ಲ ಪ್ರೈಸು?
ಪ್ರೈಸ್ ಬಂದು ಮ್ಯಾಮ್ ನಿಮಗೆ ಡಿಸ್ಕೌಂಟ್ ಹೋಗಿ ತೌಸಂಡ್ ಸಿಕ್ಸ್ ನೈಂಟಿ ಫೈವ್ ಬರುತ್ತೆ ಮ್ಯಾಮ್.
ಓಕೆ ಓಕೆ ಚೆನ್ನಾಗಿದೆ.
ಬಟ್ಟೆನೂ ಅಷ್ಟೇ ಸಾಫ್ಟಾಗಿದೆ, ಜಾರ್ಜೆಟ್ ಬಟ್ಟೆ ಇದು, ತುಂಬ ಗ್ರ್ಯಾಂಡ್ ಲುಕ್ ಅನ್ನು ಕೊಡುತ್ತೆ.
ಹೌದು ಹೌದು. ಹ್ಞೂ ಹ್ಞೂ
ಪಲ್ಲು ಹಾಗೆ ಪಲ್ಲು ಇದು, ಬ್ಲೌಸ್ ಬಂದು ನಿಮ್ಗೆ ಈ ಥರ ಬರುತ್ತೆ.
ಹ್ಞೂ ಓಕೆ.
ಈಗ ಇದೇ ಥರನೇ ನಿಮ್ಗೆ ಈಗ ಜಾರ್ಜೆಟಲ್ಲೂ ಇದು ಇದು ಬಂದು ಟ್ರೆಂಡಲ್ಲಿ ಇದೂ ಅಷ್ಟೇ ಸಿಲ್ವರ್ ಜರಿ ಬರುತ್ತೆ.
ಹ್ಞೂ ಹ್ಞೂ ಇದು ಸೆಮಿ ಅಲ್ಲ?
ಸೆಮಿ ಮ್ಯಾಮ್, ಸೆಮಿ ನೋಡೋಕ್ಕೆ ಪ್ಯೂರ್ ಥರನೇ ಕಾಣಿಸುತ್ತೆ, ಬಟ್ ಇದು ಸೆಮಿ ಇದೆ.
ಹೌದು. ಹ್ಞೂ ಹೌದು.
ಇದನ್ನು ಅಷ್ಟೇ ನೋಡಿ, ನಿಮ್ಗೆ ಇಷ್ಟು ಕಲರ್ಸ್ ಬೇರೆ ಸಿಗುತ್ತೆ.
ಹ್ಞೂ ಹ್ಞೂ
ಇಷ್ಟು ಕಲರ್ ಅವೈಲೇಬಲ್ ಇದೆ.
ಹ್ಞೂ ಹ್ಞೂ
ಇದನ್ನು ಅಷ್ಟೇ ಒಂದು ಪೀಸ್ ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ.
ತೋರಿಸಿ ಮ್ಯಾಮ್.
ಇದು ನಿಮಗೆ ಪ್ರೈಸ್ ಬಂದು ಟೂ ಸೆವೆನ್ ಏಯ್ಟ್ ಜೀರೋಗೆ ಆಗುತ್ತೆ ma'am.
Okay.
C O D option ಇರುತ್ತೆ ನಿಮಗೆ.
ಹ್ಞೂ ಹ್ಞೂ
ಇವಕ್ಕೆ ಯಾರಿಗೂ ಇಷ್ಟ ಆಗುತ್ತೆ ಅವರೆಲ್ಲ ಸ್ಕ್ರೀನ್ಶಾಟ್ ಹೊಡೆದು ವಾಟ್ಸಪ್ ಮಾಡಿದ್ರೆ ಮ್ಯಾಮ್ ನಾವೆಲ್ಲ ಕಳಿಸ್ಕೊಡ್ತೀವಿ ಮ್ಯಾಮ್.
ಹೌದು, ಕಳಿಸ್ಕೊಡ್ತಾರೆ.
ನಿಮ್ಮ ಅಡ್ರೆಸ್ ಎಲ್ಲ ಕಳಿಸ್ಕೊಟ್ರೆ ನಮಗೆ ಹಾಂ ಕಳಿಸ್ಕೊಡ್ತೀವಿ ಮ್ಯಾಮ್.
ಸ್ಕ್ರೀನ್ ಮೇಲೆ ಕಾಣೋ ನಂಬರ್ಗೆ ಮಾಡಿದರೆ ಕಳಿಸ್ಕೊಡ್ತಾರೆ.
ನೋಡಿ ಎಷ್ಟು ಲುಕ್ಕಾಗಿದೆ, ರಿಚಾಗಿ ಕಾಣುತ್ತೆ.
ಹೌದು, ತುಂಬ ಚೆನ್ನಾಗಿದೆ.
ಹೌದು, ಈಗ ಹಬ್ಬ ಬೇರೆ ಬರ್ತಾ ಇದೆಯಲ್ಲ, ಹಬ್ಬದ ಲುಕ್ಕಾಗಿ ಕಾಣುತ್ತೆ.
ಹ್ಞೂ ಹ್ಞೂ
ಈ ಥರ ಇದಕ್ಕೆ ಪ್ಲೇನ್ ಪ್ಲೇನ್ ಬ್ಲೌಸ್ ಬೇರೆ ಬರುತ್ತೆ ಮ್ಯಾಮ್.
ಹೌದು.
ಬ್ಲೌ ಸ್ಯಾರಿ ಮಾತ್ರ ಫುಲ್ ಗ್ರ್ಯಾಂಡ್ ಆಗಿರುತ್ತೆ.
ಹ್ಞೂ
ಸಿಲ್ವರ್ ಜರಿ ಇರೋದ್ರಿಂದ ಈಗ ದೂರದಿಂದ ನೋಡೋರು ಎಲ್ಲ ಪ್ಯೂರೇ ಅನ್ಬೇಕು, ಆ ಥರ ಇದೆ ಇದು.
ಹೌದು ಹೌದು, ದೂರದಿಂದ ಹಾಗೆ ಕಾಣುತ್ತೆ.
ಹೌದು, ಪ್ಯೂರ್ ಸ್ಯಾರಿ ತಾನೇ ಕಾಣುತ್ತೆ.
ಹೌದು.
ಇದು ನೋಡಿ ಮ್ಯಾಮ್, ಇಷ್ಟೊಂದು ಕಲರ್ಸ್ ಬೇರೆ ನಿಮ್ಗೆ ಕಾಣುತ್ತೆ.
ಹ್ಞೂ ಹ್ಞೂ
ಈಗ ಆಮೇಲೆ ಈ ಥರ ಸ್ಟ್ರೈಪ್ ಸ್ಯಾರಿ ಅಂತ ಕೇಳ್ತಾರೆ.
ಹೌದು,
ಈಗ ಸ್ಟ್ರೈಪ್ ಇದೂ ಅಷ್ಟೇ ಈಗ ತುಂಬ ಟ್ರೆಂಡಲ್ಲಿ ನಡೀತಾ ಇದೆ.
ಟ್ರೆಂಡಿಂಗಲ್ಲಿದೆ. ಹೌದು.
ಹೌದು, ಸ್ಟ್ರೈಪ್ ಸ್ಯಾರಿ ಇದರಲ್ಲೂ ಅಷ್ಟೇ ಕಲರ್ಸೇ ಆಗಲಿ ಡಿಸೈನ್ಸ್ ಎಲ್ಲ ಸಿಗುತ್ತೆ. ಡಿಸೈನ್ಸ್ ಇಲ್ಲ, ಸಾರಿ, ಕಲರ್ ಸಿಗ್ಬಿಡುತ್ತೆ ಇದರಲ್ಲಿ ನಿಮಗೆ.
ಹ್ಞೂ ಹ್ಞೂ ಕಲರ್ಸ್ ಇದೆ.
ಆಮೇಲೆ ಸೆಲ್ಫುಗಳು ಇರುತ್ತೆ ಇದು. ಈಗ ನಿಮ್ಗೆ ಕಾಂಟ್ರಾಸ್ಟ್ ತೋರಿಸ್ತಾ ಇರೋದು ನಾನು.
ಓಹೋ. ಓಕೆ ಓಕೆ ಓಕೆ
ಇದರಲ್ಲಿ ನಿಮ್ಗೆ ಸೆಲ್ಫು ಸಿಗುತ್ತೆ ಮ್ಯಾಮ್. ಬ್ಲೌಸ್ ಬಂದು ನಿಮಗೆ ಇದರಲ್ಲಿ ಬ್ರಾಕೆಟ್ ಬ್ಲೌಸ್ ಬರುತ್ತೆ.
ಈ ರೀತಿ ಬರುತ್ತೆ.
ಹೌದು, ಬ್ರಾಕೆಟ್ ಬ್ಲೌಸ್ ಬರುತ್ತೆ ಇದು.
ಹ್ಞೂ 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 ಚೆನ್ನಾಗಿದೆ.
ನೋಡೋಕ್ಕೂ ಅಷ್ಟು ಲುಕ್ ಆಗಿರುತ್ತೆ. ಕತಾನ್ ಸಿಲ್ಕ್ ಅಂತ ಇದು.
ಕತಾನಾ?
ಹೌದು, ಸ್ಟ್ರೈಪ್ಸ್ ಬರುತ್ತೆ ಇದು.
ಓಕೆ. ಹ್ಞೂ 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 ಹಾಂ, okay ma'am, next
next ಬಂದು ಮ್ಯಾಮ್ ಇದು ಬಿನ್ನಿ ಕ್ರೇಪ್ ಅಂತ ಹೇಳ್ತೀವಿ ಇದಕ್ಕೆ.
Binny crepe sari.
Semi Binny crepe, same pure ಹೇಗೆ ಲುಕ್ ಇರುತ್ತೆ ಅದೇ ಲುಕ್ ಇದೆ ಇದನ್ನು.
Okay. ಹ್ಞೂ ಹ್ಞೂ
ನೋಡಿ ಬಿನ್ನಿ ಕ್ರೇಪ್ ಅಂತ ಇದರಲ್ಲೂ ಅಷ್ಟೇ ನಿಮಗೆ ಕಲರ್ಸೇ ಆಗಲಿ ಡಿಸೈನ್ಸ್ ಆಗಲಿ ತುಂಬ ಇದೆ, ತುಂಬ ವೆರೈಟೀಸ್ ಇದೆ ಇದರಲ್ಲಿ.
ಹ್ಞೂ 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 ಹ್ಞೂ
ಈಗ ಸ್ಟಾಕ್ ಈಗ ಬಂದಿದೆ, ತುಂಬ ಸ್ಟಾಕ್ ಬಂದಿದೆ.
ಇದಾ?
ಕಲರ್ಸೇ ಆಗಲಿ ಪ್ರೈಸ್ ನಿಮ್ಗೆ ಏನು ಜಾಸ್ತಿ ಆಗಲ್ಲ ಮ್ಯಾಮ್.
ಓಕೆ ಓಕೆ. ಇದೆಲ್ಲ ಪ್ರೈಸ್ ಮ್ಯಾಮ್ ಇದು?
ಇದು ಒಂದು three thousand four ninety five ಇದೆ.
ಓಕೆ.
ಆಮೇಲೆ ಒಂದು ಪೀಸ್ ಓಪನ್ ಮಾಡಿಬಿಟ್ಟು ತೋರಿಸ್ತೀನಿ ನಾನು.
ಹ್ಞೂ ತೋರಿಸಿ ತೋರಿಸಿ.
ಇದು ಅಷ್ಟೇ ತುಂಬ ರಿಚ್ ಲುಕ್ ಕಾಣ ಕಾಣಿಸುತ್ತೆ ನೋಡಿ.
ಹ್ಞೂ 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 ಹೌದು,
ಪಲ್ಲು ಆಗಲಿ ಸ್ಯಾರಿ ಆಗಲಿ ಫುಲ್ ಬ್ರೈಡಲ್ ಸ್ಯಾರಿ ಥರನೇ ಕಾಣುತ್ತೆ.
ಕಾಣುತ್ತೆ. ಹೌದು
ಉಟ್ಕೊಂಡ್ರೆ ಮಾತ್ರ ಯಾರು ಹೇಳೋದು ನಿಮಗೆ ಇದು ಪ್ಯೂರ ನಾರ್ಮಲ್ ಅಂತ ಹೇಳೋದಿಲ್ಲ, ಆ ಮಟ್ಟಿಗೆ ಇದೆ ಸ್ಯಾರಿ ಇದು.
ಹೌದೌದು.
ಪಲ್ಲು ನೋಡಿ, ವಿತ್ ಬ್ಲೌಸ್ ಬಂದು ಪ್ಲೇನ್ ಬರುತ್ತೆ ನಿಮಗೆ.
ಹ್ಞೂ ಹ್ಞೂ ಈ ರೀತಿ ಬರುತ್ತೆ. ಓಕೆ.
ಪ್ಲೇನ್ ಬ್ಲೌಸ್ ಬರುತ್ತೆ, ಈ ಥರ ಸ್ಯಾರಿ ಬರುತ್ತೆ.
ಹ್ಞೂ ಹ್ಞೂ
ಆ ಡಿಸೈನ್ ನಿಮಗೆ ತುಂಬ ಡಿಸೈನ್ ಸಿಗುತ್ತೆ ನಮಗೆ, ತುಂಬ ಡಿಸೈನ್ಸ್ ಅವೈಲೇಬಲ್ ಇದೆ.
ಇದರಲ್ಲಿ ಕಲರ್ಸು.
ಹೌದು, ಸದ್ಯಕ್ಕೆ ನಾನು ಇಷ್ಟು ತೋರಿಸ್ತಾ ಇದ್ದೀನಿ ಈಗ.
ಓಕೆ
ಆಮೇಲೆ ಇನ್ನೊಂದು ಬಂದು ಹೊಸ ಕಲೆಕ್ಷನ್ ಈಗ ಬಂದಿದೆ.
ಓಕೆ.
ಇದು ನೋಡಿ, ಇದು ಜಾರ್ಜೆಟ್ ಮೆಟೀರಿಯಲ್ ಬಂದು.
ಸೆಮಿನಾ?
ಹೌದು, ಸೆಮಿ ಬರುತ್ತೆ, ಇದೆಲ್ಲ ಸೆಮಿನೇ.
ಹ್ಞೂ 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 ಹೌದು.
ಬಟ್ ನೋಡೋಕೆ ನಿಮಗೆ ಪ್ಯೂರ್ ಅನ್ಸ್ಬೋದು, ಬಟ್ ಇದು ಸೆಮಿ ಸ್ಯಾರಿ ಅಂತಾನೆ.
ಹ್ಞೂ ಹ್ಞೂ
ಸೆಮಿ ಜಾರ್ಜೆಟ್ ಕಲರ್ಸ್ ನೋಡಿ ಮ್ಯಾಮ್, ಎಷ್ಟೊಂದು ಕಲರ್ಸ್ ಇದೆ.
ಹ್ಞೂ ಹ್ಞೂ
ಇದು ಈಗ ತುಂಬ ಈಗ ಜಸ್ಟ್ ಬಂದಿದೆ ಸ್ಟಾಕ್, ಯಾವಾಗ ಖಾಲಿ ಆಗುತ್ತೆ ಹೇಳೋಕ್ಕಾಗಲ್ಲ. ಯಾರನ್ನಾರು ಇಷ್ಟ ಆದರೆ ಸ್ಕ್ರೀನ್ಶಾಟ್ ಹೊಡೆದು ಫೋಟೋ ಕಳ್ಸೋಕ್ಕೆ ಹೇಳಿ.
ಹ್ಞೂ ಹ್ಞೂ ಪ್ರೈಸ್ ಮ್ಯಾಮ್ ಇದು?
ಪ್ರೈಸು ಬಂದು ನಿಮಗೆ ತೌಸಂಡ್ ಸೆವೆನ್ ನೈಂಟಿ ಇದೆ ಮ್ಯಾಮ್, ಆಫ್ಟರ್ ಡಿಸ್ಕೌಂಟ್ ಹೋಗಿ.
ಓಕೆ ಓಕೆ.
ಓಕೆ, ಏನು ಕಲರ್ಸ್ ನೋಡಿ, ಎಷ್ಟು ಅವೈಲೇಬಲ್ ಕಲರ್ಸ್ ಇದೆ.
ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ಒಂದು ಪೀಸ್ ನಾನು ಓಪನ್ ಮಾಡಿ ತೋರಿಸ್ತೀನಿ.
ಹ್ಞೂ ಮಾಡಿ.
ವಿತ್ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ ಇದರಲ್ಲಿ.
ಬ್ಲೌಸ್ ಬರುತ್ತೆ.
ಫುಲ್ ರಿಚ್ ಆಗಿದೆ. ಈಗ ಹಬ್ಬಕ್ಕಂತ ಹೊಸ್ದಾಗಿ ತರಿಸಿರೋದು ಇದು.
ಹೌದು, ತುಂಬ ಚೆನ್ನಾಗಿದೆ.
ಹೌದು ನೋಡಿ, ಎಷ್ಟು ಲುಕ್ಕಾಗಿ ಕಾಣಿಸ್ತಾ ಇದೆ.
ಹೌದು
ಪಲ್ಲು ಬಂದು ನೋಡಿ, ಪಲ್ಲುನು ಗ್ರ್ಯಾಂಡ್ ಆಗಿದೆ. ಬ್ಲೌಸ್ ನೋಡಿ, ಬ್ರಾಕೆಟ್ ಬ್ಲೌಸ್
ಹೌದು, ಚೆನ್ನಾಗಿದೆ.
ಅಷ್ಟು ಗ್ರ್ಯಾಂಡಾಗಿ ಕಾಣಿಸುತ್ತೆ ಇದಂತೂ. ಆಮೇಲೆ ಕೆಲವೊಂದು ಬ ಕೆಲವರು ಅಂತಿದ್ದಾರೆ ಸ್ಕ್ರೀನ್ಶಾಟ್ ಕೊಟ್ಟು ಕಳಿಸಿದ್ರೆ ಬೆಸ್ಟು, ಯಾಕಂದರೆ ಕೆಲವೊಬ್ರು ಬಂದ ಮೇಲೆ ಖಾಲಿ ಆಗಿದೆ ಸ್ಟಾಕೇ ಇಲ್ಲ ಅಂತೆಲ್ಲ ಹೇಳ್ತಾರೆ.
ಓಕೆ. ಓ, ಸ್ಟಾಕ್ ಇಲ್ಲ ಅಂತ. ಹ್ಞೂ ಹ್ಞೂ
ಅದಕ್ಕೋಸ್ಕರ ಈಗ ಯಾರು ಇಷ್ಟ ಆದರೆ ಬೇಕಾದ್ರೆ ಅವ್ರು ಇದು ಮಾಡ್ಕೋಬೋದು, ಕಳಿಸ್ಕೋಬೋದು, ಆನ್ಲೈನ್ ಇದು ಮಾಡ್ಕೋಬೋದು.
ಸ್ಕ್ರೀನ್ಶಾಟ್ ತೆಗೆದು ಕಳಿಸ್ಬೋದು, ಆರ್ಡ್ರ್ ಪ್ಲೇಸ್ ಮಾಡ್ಕೊಬೋದು. ಓಕೆ.
ನೋಡಿ, ಈಗ ಸದ್ಯಕ್ಕೆ ಇಷ್ಟು ಕಲರ್ಸ್ ಇದೆ.
ಹ್ಞೂ ಹ್ಞೂ
ಈಗ ಯಾವಾಗ ಸ್ಟಾಕ್ ಖಾಲಿ ಆಗುತ್ತೆ ಹೇಳೋಕ್ಕಾಗಲ್ಲ ನಾವು. ಆದಷ್ಟು ಬೇಗ ನೀವು ಓಕೆ ಇಷ್ಟ ಆದರೆ ನೀವು ಇದು ಮಾಡ್ಕೋಬೋದು ಮ್ಯಾಮ್.
ಓಕೆ.
ಈಗ ಅದೆಲ್ಲ ಬಂದು ನಾನು ಟಿಶ್ಯೂ ಬೇರೆ ತೋರಿಸ್ಕೊಡ್ತೀನಿ ಈಗ.
ಇದೆ ಟಿಶ್ಯೂನಾ?
ಇದು ಟಿಶ್ಯೂ ಬರುತ್ತೆ ಮ್ಯಾಮ್, ಕ್ರಷಿಂಗ್ ಟಿಶ್ಯೂ ಅಂತ.
ಓಕೆ ಓಕೆ.
ಇಲ್ಲಿ ನೋಡಿ ಇಷ್ಟು ಕಲರ್ಸ್ ಇದೆ.
ಹ್ಞೂ ಹ್ಞೂ
ಇದು ಟಿಶ್ಯೂ ಮೆಟೀರಿಯಲ್ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ಅಷ್ಟು ಒಂದು ಪೀಸ್ ನನಗೆ ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ.
ಓಕೆ.
ಈಗ ಯಾರು ನೋಡಿದ್ರು ಈ ಟಿಶ್ಯೂ ಆರ್ಗೆನ್ಸ ಇದೇ ಜಾಸ್ತಿ ಕೇಳೋದು.
ಹೌದು ಹೌದು
ಈಗ ಲೇಟೆಸ್ಟ್ ಅಲ್ವಾ, ಈಗೆಲ್ಲ ಯಂಗಸ್ಟ್ ಎಲ್ಲ ಇಂಥವೇ ಉಟ್ಕೊಳ್ಳೋದು ಜಾಸ್ತಿ.
ಹೌದು. ಇವೆಲ್ಲ ಇಂಥದ್ದೇ ಚೆನ್ನಾಗಿ ಕಾಣಿಸೋದು ಇವಾಗ ಲುಕ್ ವೈಸ್.
ಹೌದು ನೋಡಿ, ಇಷ್ಟೇ ಗ್ರ್ಯಾಂಡಾಗಿ ಕಾಣಿಸುತ್ತೆ ಟಿಶ್ಯೂ ಮೆಟೀರಿಯಲ್.
ಹ್ಞೂ ಹ್ಞೂ ಹ್ಞೂ
ಬ್ಲೌಸ್ ಅಂದ್ರೆ ನಿಮಗೆ ಈ ಥರ ಬ್ರಾಕೆಟ್ ಬ್ಲೌಸ್ ಬರುತ್ತೆ ಮ್ಯಾಮ್.
ಹ್ಞೂ ಹ್ಞೂ ಈ ಥರ.
ಹಾಂ, ಇದು ಬ್ರಾಕೆಟ್ ಬ್ಲೌಸ್.
ಓಕೆ ಓಕೆ
ಇದು ಸ್ಯಾರಿ ಪಲ್ಲು.
ಓಕೆ.
ಇದು ಸ್ಯಾರಿನೂ ಅಷ್ಟೇ ನೋಡಿ, ಎಷ್ಟು ಲುಕ್ಕಾಗಿ ಕಾಣಿಸುತ್ತೆ, ಗ್ರ್ಯಾಂಡಾಗಿದೆ ಸ್ಯಾರಿ ಎಲ್ಲ.
ಹೌದು, ಗ್ರ್ಯಾಂಡಾಗಿ ಕಾಣುತ್ತೆ.
ಫುಲ್ ಸ್ಯಾರಿಯಲ್ಲಿ ಫುಲ್ ಬೂಟ.
ವೇರ್ ಮಾಡಿದಾಗಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ.
ಹೌದು ಮ್ಯಾಮ್, ಫುಲ್ ಬೂಟ ಇರುತ್ತೆ ಸ್ಯಾರಿ ಮಾತ್ರ.
ಹ್ಞೂ ಹ್ಞೂ
ಅಷ್ಟು ಗ್ರ್ಯಾಂಡಾಗಿ ಲುಕ್ ಕೊಡುತ್ತೆ ಇದನ್ನು.
ಓಕೆ.
ಇದು ಪ್ರೈಸ್ ಟೂ ಫೋರ್ ಫೈವ್ ಜೀರೋಗೆ ಆಗುತ್ತೆ ma'am.
Two four five zero.
Five zero sorry sir, after discount ಹೇಳ್ತಾ ಇದ್ದೀನಿ ನಾನು.
ಓಕೆ, ಹೇಳಿ ನೆಕ್ಸ್ಟ್ ಮ್ಯಾಮ್.
ನೆಕ್ಸ್ಟ್ ಬಂದು ಮ್ಯಾಮ್ ಇದು ಆರ್ಗೆನ್ಸ ಸ್ಯಾರಿ ಅಂತ.
ಹ್ಞೂ ಹ್ಞೂ
ಆರ್ಗೆನ್ಸದಲ್ಲಿ ನಿಮಗೆ ಕಲರ್ಸ್ ಬರೋದು ನಾಲ್ಕು ನಿಮ್ಮಲ್ಲಿ.
ಓಕೆ.
ಡಿಸೈನ್ ಮಾತ್ರ ತುಂಬ ಇದೆ.
ಎಲ್ಲ ಪೇಸ್ಟೆಡ್ ಕಲರ್ಸ್ ಥರ ಇದೆ.
ಹೌದು, ಪೇಸ್ಟಲ್ ಕಲರ್ಸ್ ಬರುತ್ತೆ.
ಓಕೆ.
ಇದು ಪ್ರೈಸು ಅಷ್ಟೇ ಟೂ ತೌಸಂಡ್ ಟೂ ಹಂಡ್ರೆಡ್ ಆಗುತ್ತೆ ಆಫ್ಟರ್ ಡಿಸ್ಕೌಂಟು.
ಇದಾ?
ಡಿಸೈನಲ್ಲಿ ನಿಮಗೆ ಡಿಸೈನ್ ಮಾತ್ರ ಸಿಗುತ್ತೆ ಇದರಲ್ಲಿ. ಎರಡು ಮೂರು ಥರ ಡಿಸೈನ್ಸ್ ಇದೆ.
ಹ್ಞೂ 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 ಹ್ಞೂ
ಕಲರ್ಸ್ ನಿಮ್ಗೆ ಇಷ್ಟು ಕಲರ್ಸ್ ಸಿಗುತ್ತೆ ಅದರಲ್ಲಿ. ಈಗ ಒಂದು ಪೀಸ್ ಇದರಲ್ಲಿ ನಾನು ಓಪನ್ ಮಾಡಿ ತೋರಿಸ್ತೀನಿ.
ಓಕೆ.
ಈಗ ಆರ್ಗೆನ್ಸಾನು ತುಂಬ ಟ್ರೆಂಡಲ್ಲೇ ನಡೀತಾ ಇದೆ.
ಹ್ಞೂ ಹ್ಞೂ
ಯಾರು ನೋಡಿ ಜಾಸ್ತಿ ಆರ್ಗೆನ್ಸಾನೇ ಕೇಳ್ತಾರೆ.
ಹೌದು.
ನೋಡಿ, ಫುಲ್ ಸ್ಯಾರಿ.
ಓಕೆ, ಚೆನ್ನಾಗಿದೆ.
ಸ್ಯಾರಿ ಫುಲ್ ಹೀಗೆ ಇರುತ್ತೆ, ಫುಲ್ ವರ್ಕಲ್ಲಿ ಇರುತ್ತೆ ಇದು.
ಹ್ಞೂ ಹ್ಞೂ
ಒಂದು ಬ್ಲೌಸ್ ಬಂದು ನಿಮಗೆ ಈ ಥರ ಬರುತ್ತೆ.
ಈ ರೀತಿ ಪ್ಲೈನಾಗಿ ಬರುತ್ತಾ?
ಪ್ಲೇನ್ ಬ್ಲೌಸ್ ಬರುತ್ತೆ ಈ ಥರ.
ಹ್ಞೂ ಹ್ಞೂ ಹ್ಞೂ
ಸ್ಯಾರಿ ಎಲ್ಲ ಪೂರ್ತಿ ಇದೆ. ಪಲ್ಲು ಇದು.
ಹ್ಞೂ ಹ್ಞೂ
ಸ್ಯಾರಿನೂ ಹಾಗೆ ಫುಲ್ಲು ಇದೇ ಥರನೇ ಬರುತ್ತೆ ನೋಡಿ.
ಓಕೆ.
ಎಲ್ಲ ಪೇಸ್ಟಲ್ ಕಲರೇ ಬರುತ್ತೆ ನಿಮಗೆ.
ಓಕೆ.
ಎಷ್ಟು ಕಲರ್ಸ್ ಅವೈಲೇಬಲ್ ಇದೆ.
Okay ma'am.
ಇದರಲ್ಲಿ ನಿಮಗೆ ಈಗ ಹೊಸ ಇನ್ನೊಂದು ಪ್ಯಾಟರ್ನ್ ಬಂದಿದೆ, ಅದು ತೋರಿಸ್ಕೊಡ್ತೀನಿ.
ಓಕೆ.
ಇದಕ್ಕೆ ಇದು ಬರುತ್ತೆ, ಕ್ರಷಿಂಗ್ ಮೆಟೀರಿಯಲ್ ಬರುತ್ತೆ ಇದು.
ಹ್ಞೂ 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 ಇದು ಎಂಬ್ರಾಯ್ಡ್ರಿನಾ?
ಹೌದು, ಹಾಂ, ಫುಲ್ ಎಂಬ್ರಾಯ್ಡಿಂಗ್ ಬರುತ್ತೆ ಇದು.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಫುಲ್ ಕ್ರಷಿಂಗ್ ಮೆಟೀರಿಯಲ್ ಬರುತ್ತೆ.
ಓಕೆ.
ಇದೆಲ್ಲ ಅಷ್ಟೇ. ಇದೆಲ್ಲ ಈಗ ಹೊಸ ಕಲೆಕ್ಷನ್ ಬಂದಿರೋದು ಇದನ್ನು. ಇದರಲ್ಲಿ ಇಷ್ಟು ಕಲರ್ಸ್ ಬರೋದು ಇದೆ ಈಗ.
ಹ್ಞೂ ಹ್ಞೂ ಓಕೆ.
ಇಷ್ಟು ಕಲರ್ ಅವೈಲೇಬಲ್ ಇದೆ. ಇದು ಒಂದು ಪೀಸ್ ಓಪನ್ ಮಾಡಿ ನಾನು ತೋರಿಸ್ತೀನಿ ಇದರಲ್ಲೂ.
ಮಾಡಿ.
ನೋಡಿ, ಫುಲ್ ಎಂಬ್ರಾಯ್ಡಿಂಗ್ ವರ್ಕ್ ಇದೆ.
ಓಕೆ,
ಫುಲ್ ಸ್ಯಾರಿ ಎಲ್ಲ ಹೀಗೆ ಇರುತ್ತೆ ಇದು.
ಚೆನ್ನಾಗಿದೆ. ಫ್ಲವರ್ ಫ್ಲವರ್ ಹೂವದೇನೋ ಎಂಬ್ರಾಯ್ಡ್ರಿ ಇದೆ.
ಹಾಂ, ಫ್ಲವರ್ಸ್ ಇದೆ. ಬಾರ್ಡರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಫ್ಲವರ್.
ಹ್ಞೂ ಹ್ಞೂ ಹೌದು,
ಇದು ಬ್ಲೌಸ್ ಮತ್ತು ನಿಮಗೆ ಸ್ವಲ್ಪ ಪ್ಲೇನೇ ಬರುತ್ತೆ.
ಪ್ಲೈನ್ ಬರುತ್ತೆ.
ಹೌದು, ಈ ಥರ ಪ್ಲೇ
ಸ್ಲೀವಿಗೆ ಏನೋ ಬರ್ಬೋದು ಅನ್ಸುತ್ತಲ್ಲ, ಇದಿರಬೇಕು, ಇದು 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 ಇದೆಲ್ಲ.
ಇಲ್ಲ ಮ್ಯಾಮ್, ಸ್ಲೀವ್ ಏನಿಲ್ಲ, ಪ್ಲೇನೇ ಬರುತ್ತೆ.
ಓಕೆ
ಹಾಂ, ಸಾರಿ, ಸ್ಲೀವ್ ಇದೆ.
ಓಕೆ, ಸ್ಲೀವ್ಗೆ ಬಾರ್ಡ್ರ್ ಬರುತ್ತೆ.
ಹಾಂ, ಸ್ಲೀವ್ ಬರುತ್ತೆ, ಬಾರ್ಡರ್ ಬರುತ್ತೆ ಸ್ಲೀವ್ಗೆಲ್ಲ.
ಹ್ಞೂ ಹ್ಞೂ ಹ್ಞೂ
ಇದು ಸ್ವಲ್ಪ ಫುಲ್ ಸ್ಯಾರಿ ಮಾತ್ರ ಈ ಥರನೇ ವರ್ಕ್ ಬರುತ್ತೆ ನಿಮಗೆ.
ಓಕೆ.
ಇದರಲ್ಲಿ ಅಷ್ಟೇ ಎಷ್ಟು ಕಲರ್ ಸಿಗುತ್ತೆ ನಿಮಗೆ.
ಹ್ಞೂ ಹ್ಞೂ
ಈಗ ಇನ್ನೊಂದು ಬಂದು ನಿಮಗೆ ಟಸ್ಸರಲ್ಲಿ ತೋರಿಸ್ತಾ ಇದ್ದೀನಿ.
ಹ್ಞೂ ಹ್ಞೂ
ಈ ಟಸ್ಸರ್ ಇದು ಅಷ್ಟೇ ಹೊಸ ಕಲೆಕ್ಷನ್ ನಿಮಗೆ. ಈಗ ಹಬ್ಬಕ್ಕಂತ ಎಲ್ಲ ಹೊಸ ಹೊಸ ಕಲೆಕ್ಷನ್ಗಳು ಬಂದಿದೆ.
ಹ್ಞೂ ಹ್ಞೂ ಇದೆಲ್ಲ ಏನು ವರ್ಕ್ ಇದೆ?
ಕಟ್ ವರ್ಕ್ ಬರುತ್ತೆ ಈ ಥರ.
ಕಟ್ ವರ್ಕ್ ಇದೆ. ಓಕೆ.
ಇದೆಲ್ಲ ಪೂರ್ತಿ ಕಟ್ ವರ್ಕ್ ಬರುತ್ತೆ ನಿಮಗೆ.
ಹ್ಞೂ ಹ್ಞೂ ಓಕೆ,
ನೋಡಿ, ಕಲರ್ಸ್ ಎಲ್ಲ ಪೇಸ್ಟಲ್ ಕಲರೇ, ಫುಲ್ ಟ್ರೆಂಡಿಂಗ್ ಕಲರ್ಸ್ ಇದೆ ಎಲ್ಲ.
ಚೆನ್ನಾಗಿದೆ ಚೆನ್ನಾಗಿದೆ. ಹೌದು.
ಈ ಥರ ಬರುತ್ತೆ. ಇದರ ಡಿಸೈನ್ಸ್ ಆಗಿ ನಿಮಗೆ ಇದ್ರ ಚೇಂಜಸ್ ಆಗ್ಬೋದು ಡಿಸೈನ್ಸಲ್ಲಿ ಆಗಲಿ.
ಹ್ಞೂ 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 ಓಕೆ ಮ್ಯಾಮ್.
ಬಟ್ಟೆ ಮಾತ್ರ ಎಲ್ಲ ಸೇಮ್ ಇರುತ್ತೆ. ಕಲರ್ಸ್ ಆಗಿ ಈ ಥರ ಕಲರ್ಸ್ ಸಿಗುತ್ತೆ. ಇದ್ರಲ್ಲಿ ಅಷ್ಟೇ ಈಗ ಒಂದು ಪೀಸ್ ತೋರಿಸ್ಕೊಡ್ತೀನಿ ನಿಮಗೆ.
ಓಕೆ.
ನೋಡಿ, ಇಷ್ಟು ಸ್ಯಾರಿ ಇದು.
ಹ್ಞೂ ಓಕೆ
ಇದೇ ಪಲ್ಲು ನಿಮಗೆ. ಇದು ಬಂದು ಬ್ಲೌಸ್ ಬರುತ್ತೆ.
ಓಕೆ,
ಹ್ಞೂ, ಬ್ಲೌಸಲ್ಲೂ ಅಷ್ಟೇ ವರ್ಕ್ ಬರುತ್ತೆ ನಿಮಗೆ ನೋಡಿ.
ಈ ರೀತಿ.
ಹಾಂ, ಬ್ಲೌಸಲ್ಲೆಲ್ಲ ಬೂಟ ಬರುತ್ತೆ ನಿಮಗೆ.
ಹ್ಞೂ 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 ಓಕೆ.
ಇದೆಲ್ಲ ಹೊಸ ಕಲೆಕ್ಷನ್ಸ್ ಮ್ಯಾಮ್. ನಿಮ್ಗೆ ಈಗ ಬಂದಿರೋದೆಲ್ಲ ಸ್ಟಾಕು ಎಲ್ಲ ಹೊಸ ಕಲೆಕ್ಷನ್ಸ್.
ಹ್ಞೂ ಹ್ಞೂ
ಇದರಲ್ಲಿ ನಿಮಗೆ ಟಸ್ಸರಲ್ಲಿ ತುಂಬ ಕಲೆಕ್ಷನ್ ಸಿಗ್ಬಿಡುತ್ತೆ ಮ್ಯಾಮ್.
ಹ್ಞೂ ಹ್ಞೂ
ಈಗ ಟಸ್ಸರಲ್ಲಿ ಆದರೆ ನೋಡಿ, ಈ ಥರ ಡಿಸೈನ್ಸ್ ಆಗಲಿ, ಈ ಥರ ಕಟ್ ವರ್ಕಲ್ಲೇ ಆಗಲಿ, ಈ ಥರ ಜಾಮೆಟ್ರಿಕಲ್ ಆಗಲಿ.
ಹ್ಞೂ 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 ಇದೆಲ್ಲ ಅಫಿಷಿಯಲ್ ಆಗಿ ಚೆನ್ನಾಗಿ ಕಾಣುತ್ತೆ.
ಹೌದು, ಎಲ್ಲ ಅಫಿಷಿಯಲ್ ಲುಕ್ ಮ್ಯಾಮ್ ಇದೆಲ್ಲ.
ಹೌದು, ಚೆನ್ನಾಗಿರುತ್ತೆ.
ಫ್ಲೋರಲಲ್ಲಿ ಈಗ ಮೀನಾಕರಿ ವರ್ಕು, ಥ್ರೆಡ್ ವರ್ಕ್ ಅಂತೆಲ್ಲ ಅಂಥ ವರ್ಕು ಆ ಥರ.
ಓಕೆ. ಹ್ಞೂ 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 ಹೌದು.
ಇದು ಅಷ್ಟೇ. ಇದು ನೋಡಿ, ಎಲ್ಲ ಎಂಬ್ರಾಯ್ಡಿಂಗ್ ವರ್ಕು ಈ ಥರ ನಿಮ್ಗೆ ಇಷ್ಟೆಲ್ಲ ಟಸ್ಸರ್ ಮೆಟೀರಿಯಲ್ ಇದೆ ಎಲ್ಲ.
ಹ್ಞೂ
ಓಕೆ, ಇದರಲ್ಲಿ ನಿಮ್ಗೆ ತುಂಬ ವೆರೈಟೀಸ್ ಕಲರ್ಸೇ ಆಗಲಿ ಡಿಸೈನ್ಸ್ ಆಗಲಿ ತುಂಬ ತುಂಬ ಸಿಗತ್ತೆ ಇದು.
ಓಕೆ. ಹ್ಞೂ ಹ್ಞೂ ಹ್ಞೂ
ಎಲ್ಲ ಲೇಟೆಸ್ಟ್ ಕಲರ್ಸೇ ಆಗಲಿ ಡಿಸೈನ್ಸ್ ಆಗಲಿ ಎಲ್ಲ latest.
Okay okay ma'am, thank you.
ಮ್ಯಾಮ್ ನಮಸ್ತೆ.
ನಮಸ್ತೆ ಮ್ಯಾಮ್.
ನಿಮ್ಮಲ್ಲಿ ಯಾವ ಥರ ಸ್ಯಾರಿ ಎಲ್ಲ ಸಿಗುತ್ತೆ ಮ್ಯಾಮ್? ತೋರಿಸಿ ಸ್ವಲ್ಪ.
ನಮ್ಮಲ್ಲಿ ಮ್ಯಾಮ್ ಎಲ್ಲ ಥರ ವೆರೈಟಿ ಸಿಗುತ್ತೆ ನಿಮಗೆ.
Starting ma'am?
Starting ಬಂದು ಫೈವ್ ಹಂಡ್ರೆಡಿಂದನೇ ಸ್ಟಾರ್ಟ್ ಆಗುತ್ತೆ.
ಓಕೆ.
ಇದು ಬಂದು ನಿಮಗೆ ಜಾರ್ಜೆಟ್ ಸ್ಯಾರಿ ಅಂತ.
ಹೌದಾ?
ಇದೆಲ್ಲ ನಿಮಗೆ ಫೋರ್ ಆಫ್ಟರ್ ಡಿಸ್ಕೌಂಟ್ ಹೋಗಿ ಫೋರ್ ಫಿಫ್ಟಿಗೆಲ್ಲ ಸಿಗ್ಬಿಡುತ್ತೆ.
ಈ ಥರ ಸ್ಯಾರಿನಾ?
ಹಾಂ, ಇದರಲ್ಲಿ ನಿಮಗೆ ವೆರೈಟೀಸ್ ಡಿಸೈನ್ ಆಗಲಿ ಕಲರ್ಸ್, ಹಾಂ ಡೈಲಿ ವೇರ್.
ಡೈಲಿ ವೇರು ಮತ್ತು ಆಫೀಸ್ಗೆಲ್ಲ ಹಾಕೋ ಹೋಗ್ಬೋದು.
ಹೌದು ಹೌದು. ಈ ಥರ ನಿಮಗೆ ಕಲರ್ಸ್ ಆಗಲಿ ಡಿಸೈನ್ಸ್ ಆಗಲಿ ಎಲ್ಲ ವೆರೈಟೀಸು ಸಿಗುತ್ತೆ.
ಓಕೆ ಓಕೆ. ಹ್ಞೂ ಹ್ಞೂ
ಈಗ ಜಾಸ್ತಿ ಫೇಮಸ್ ಆಗಿರೋ ಡೋಲಾ ಸಿಲ್ಕ್ ಅಂತ.
ಓಕೆ, ಹೌದು.
ಡೋಲಾ ಸಿಲ್ಕಲ್ಲಿ ಹಾಗೆ ನಿಮಗೆ ಎಲ್ಲ ಕಲರ್ಸು ಸಿಗುತ್ತೆ ನಿಮಗೆ.
ಹ್ಞೂ ಹ್ಞೂ
ಸ್ಟಾರ್ಟಿಂಗ್ ಬಂದು ನಿಮಗೆ ಸಿಕ್ಸ್ ಟೆನ್ನಿಂದ ಸ್ಟಾರ್ಟ್ ಆಗುತ್ತೆ ಆಫ್ಟರ್ ಡಿಸ್ಕೌಂಟ್ ಹೋಗಿ.
ಓಕೆ. ಹ್ಞೂ ಹ್ಞೂ
ಸಿಕ್ಸ್ ಟೆನ್ನಿಂದ ಹಿಡ್ದು ನಿಮಗೆ ಬ eight hundred, thousand ten, thousand ninety ಆ ಥರ ಎಲ್ಲ ಬೇರೆ ಬೇರೆ ರೇಂಜಲ್ಲಿ ಸಿಗುತ್ತೆ ಮ್ಯಾಮ್.
ಹ್ಞೂ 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 ಓಕೆ, ಸಿಗುತ್ತೆ.
ಇದನ್ನು ಇದರಲ್ಲೂ ಅಷ್ಟೇ ವೆರೈಟೀಸ್ ಕಲರ್ಸೇ ಆಗಲಿ ಡಿಸೈನ್ಸೇ ಆಗಲಿ ಕಾಂಟೆಸ್ಟಲ್ಲೂ ಸಿಗುತ್ತೆ.
ಹ್ಞೂ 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 ಹ್ಞೂ
ತುಂಬ ಡಿಸೈನ್ಸ್ ನಾನು ಜಸ್ಟ್ ಸ್ಯಾಂಪಲ್ ಇಷ್ಟು ತೋರಿಸ್ತಾ ಇದ್ದೀನಿ.
ತೋರಿಸ್ತಾ ಇದ್ದೀರಾ. ಅದೇ ವಿಡಿಯೋ ಲೆಂತ್ ಆಗೋದು ಬೇಡ ಅಂತೇಳಿ ಕಮ್ಮಿ ಪೀಸಸ್ನ ತೋರಿಸ್ತಾ ಇರೋಂಥದ್ದು.
ಮಿಕ್ಕಿದ ಇದರಲ್ಲಿ ಹೌದು ಹೌದು ಮ್ಯಾಮ್.
ಶಾಪಲ್ಲಿ ತುಂಬ ಕಲೆಕ್ಷನ್ಸ್ ಇದೆ.
ಹಾಂ ನೋಡಿ, ಇದು ಡೋಲಾ ಸಿಲ್ಕ್, ಇದು ಡೋಲಾ ಸಿಲ್ಕ್.
ಓಕೆ.
ನಿಮಗೆ ಕಲರ್ಸ್ ಆಗಲಿ ಡಿಸೈನ್ಸೇ ಆಗಲಿ ತುಂಬ ಥರ ವೆರೈಟೀಸ್ ಸಿಗ್ಬಿಡುತ್ತೆ ಅದ್ರಲ್ಲಿ ನಿಮಗೆ.
ಹ್ಞೂ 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 ಹ್ಞೂ
ಕೆಲವರು ಪ್ಲೇನ್ ಸ್ಯಾರಿ ಅಂತಲೇ ಕೇಳ್ತಾರೆ ಮ್ಯಾಮ್. ಆ ಥರ ಪ್ಲೇನ್ ಸ್ಯಾರಿನೂ ಸಿಗುತ್ತೆ.
ಹೌದು ಹೌದು.
ಇದು ಜಾರ್ಜೆಟ್ ಮೆಟೀರಿಯಲು, ಪ್ಲೇನ್ ಸ್ಯಾರಿ ಬರುತ್ತೆ.
ಹ್ಞೂ ಹ್ಞೂ
ಇದು ಬೇಕಾದ್ರೆ ಓಪನ್ ಮಾಡಿ ಒಂದು ತೋರಿಸ್ತೀನಿ
ತೋರಿಸಿ ತೋರಿಸಿ.
ನೋಡಿ.
ಈ ರೀತಿ.
ಈ ಥರ ಬಂದು ಪಲ್ಲು ಬರುತ್ತೆ.
ಹ್ಞೂ ಹ್ಞೂ
ಪಲ್ಲು ಬಂದು ಈ ಥರ ಪ್ಲೇನ್ ಸ್ಯಾರಿ, ಇದು ವಿತ್ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ.
ಹ್ಞೂ ಹ್ಞೂ ಓಕೆ. ಓ, ಈ ರೀತಿ ಬರುತ್ತೆ ಸಪ್ರೇಟಾಗಿ.
ಹಾಂ ಹೌದು. ಹಾಂ, ನಿಮಗೆ with just contrast blouse ಬೇಡ, ಪ್ಲೇನ್ ಸ್ಯಾರಿನೇ ಬೇಕು, ಪ್ಲೇನಲ್ಲಿ ಬ್ಲೌಸ್ ಬೇಕು ಅಂದರೆ ಆ ಥರನೂ ಸಿಗುತ್ತೆ ನಿಮಗೆ.
okay ಓಕೆ.
ಅದೇ ಈ ಥರ ಎಲ್ಲ ಕ್ರಷಿಂಗ್ ಮೆಟೀರಿಯಲ್ ಅಂತ ಕೇಳ್ತಾರೆ ಈಗೆಲ್ಲ ಜಾಸ್ತಿ.
ಹೌದು ಹೌದು. ಈಗ ಈ ಥರ ಸ್ಯಾರೀಸ್ ತುಂಬ.
ಇದು ಬಂದು ಕ್ರಷಿಂಗ್, ಹೌದು ಕ್ರಷಿಂಗ್ ಮೆಟೀರಿಯಲ್. ಇದರಲ್ಲೂ ಅಷ್ಟೇ ನಾನು ಜಸ್ಟ್ ಸ್ಯಾಂಪಲ್ಗೆ ಎರಡು ಪೀಸ್ ತೋರಿಸ್ತಾ ಇದ್ದೀನಿ.
ಹ್ಞೂ ಹ್ಞೂ
ಇದರಲ್ಲಿ ನಿಮಗೆ ಎರಡು ಮೂರು ಥರ ಡಿಸೈನ್ಸು ಇದೆ, ಕಲರ್ಸು ಇದೆ ಮ್ಯಾಮ್.
ಕಲರ್ಸು ಇದೆ. ಓಕೆ
ಹೌದು, ಅವೈಲೇಬಲ್ ಇದೆ ಎಲ್ಲ ಕಲರ್ಸು ಇದರಲ್ಲೂ.
ಓಕೆ.
ಲೆನಿನ್ ಬಟ್ಟೆನೂ ಕೇಳ್ತಾರೆ ಈಗೆಲ್ಲ, ಸಮ್ಮರ್ ಸೀಸನ್ ಅಲ್ವಾ ಮ್ಯಾಮ್, ಅದರಿಂದ ಲೆನಿನ್ ಬಟ್ಟೆ ಎಲ್ಲ ಕೇಳ್ತಾರೆ.
ಹ್ಞೂ ಹೌದು.
ಲೆನಿನಲ್ಲೂ ಇದೆ ನಮ್ಮಲ್ಲಿ.
ಹ್ಞೂ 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 ಹ್ಞೂ
ಇದು ಅಷ್ಟೇ ಸಾಫ್ಟ್ ಆಗಿರುತ್ತೆ, ಆಫೀಸ್ ವೇರ್ಗೆ ಆಗಲಿ ಡೈಲಿ ವೇರ್ಗೆಲ್ಲ ಚೆನ್ನಾಗಿರುತ್ತೆ ನೋಡಿ.
ಹ್ಞೂ ಹ್ಞೂ ಚೆನ್ನಾಗಿರುತ್ತೆ.
ಎಲ್ಲ ಮಲ್ಟಿ ಕಲರ್ಸ್ ಇದೆ ಇದರಲ್ಲಿ ಪೂರ್ತಿ.
ಹ್ಞೂ ಹ್ಞೂ
ಇದರಲ್ಲೂ ಅಷ್ಟೇ ನಿಮಗೆ ವೆರೈಟೀಸ್ ಕಲರ್ ಆಗಲಿ ಡಿಸೈನ್ಸ್ ಆಗಲಿ ತುಂಬ ಸಿಗುತ್ತೆ.
ಹ್ಞೂ ಹ್ಞೂ
ನಾನು ನಿಮಗೆಲ್ಲ ಜಸ್ಟ್ ಒಂದೊಂದು ಪೀಸ್ ತೋರಿಸ್ತಾ ಇದ್ದೀನಿ ಅಷ್ಟೇ ಮ್ಯಾಮ್.
ಓಕೆ ಓಕೆ. ಹಾಂ ಮಾಡಿ.
ಹಾಂ
ನೆಕ್ಸ್ಟ್ ಸ್ಯಾರಿ ಮ್ಯಾಮ್ ಇದು
ಹಾಂ ನೆಕ್ಸ್ಟ್ ಬಂದು ಮ್ಯಾಮ್ ನಿಮಗೆ ಇದು ಜಾರ್ಜೆಟಲ್ಲಿ ನಮ್ಮಲ್ಲಿ ನಾವು ಹೋಮ್ ಸೊ ಸಾರಿ
ಓನಾಗಿ ಮ್ಯಾನುಫ್ಯಾಕ್ಚರ್ ಮಾಡೋಂಥದ್ದು.
ಹೌದು ಸಾರಿ ಕಟ್ ಮಾಡಿ.
ಹೇಳಿ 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 ಈಗ ಹೇಳಿ ಹೇಳಿ ಮ್ಯಾಮ್.
ಹಾಂ ಮ್ಯಾಮ್, ನಮ್ಮಲ್ಲಿ ಓನ್ ಮ್ಯಾನುಫ್ಯಾಕ್ಚರಿಂಗ್ ಇರೋದು ಮ್ಯಾಮ್ ಜಾರ್ಜೆಟಲ್ಲಿ.
ಹೌದು.
ನಿಮಗೆ ಪ್ಯೂರ್ ಸಿಗುತ್ತೆ, ಸೆಮಿನೂ ಸಿಗುತ್ತೆ. ಇದು ನಾನು ತೋರಿಸೋದು ಸೆಮಿ ಅಂತ.
ಸೆಮಿನಾ?
ಇದು ಸ್ಟಾರ್ಟಿಂಗ್ ಪ್ರೈಸ್ ಇರುತ್ತೆ ಮ್ಯಾಮ್, ತೌಸಂಡ್ ತ್ರೀ ಹಂಡ್ರೆಡಿಂದನೇ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಈ ಸ್ಯಾರಿನಾ?
ಹೌದು ಮ್ಯಾಮ್, ತೌಸಂಡ್ ತ್ರೀ ಹಂಡ್ರೆಡಿಂದ ಸ್ಟಾರ್ಟ್ ಆಗಿ ನೋಡಿ ಪಲ್ಲು ಈ ಥರ ಬಂದು ನಿಮ್ಗೆ ಈ ಥರ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ ಮ್ಯಾಮ್.
ಓಕೆ. ಹ್ಞೂ ಹ್ಞೂ ಓಕೆ.
ಇದು ಬಂದು ನಿಮಗೆ ತೌಸಂಡ್ ತ್ರೀ ಹಂಡ್ರೆಡ್ ಇದೆ.
ಹ್ಞೂ ಹ್ಞೂ ತೌಸಂಡ್ ತ್ರೀ ಹಂಡ್ರೆಡು.
ಹೌದು ಮ್ಯಾಮ್, ಹೌದು ಮ್ಯಾಮ್, ಕಲರ್ಸು ಸಿಗ್ಬಿಡುತ್ತೆ ನಿಮಗೆ.
ಇದ್ರಲ್ಲಿ ಕಲರ್ಸ್ ಎಲ್ಲ ಸಿಗುತ್ತಲ್ವಾ? ಹ್ಞೂ ಹ್ಞೂ
ಡಿಸೈನ್ಸ್ ಅಷ್ಟೇ. ಇದು ನೋಡಿ ಎಲ್ಲ ಒಂದೊಂದು ವೆರೈಟೀಸ್ ತೋರಿಸ್ತಾ ಇದ್ದೀನಿ.
ಹ್ಞೂ ಹ್ಞೂ ಓಕೆ.
ಈ ಥರ ಆಗಲಿ, ಈ ಥರ ಕಾಂಟ್ರಾಸ್ಟ್ ಬ್ಲೌಸ್ ಆಗಲಿ, ಈ ಥರ ಕಾಂಟ್ರಾಸ್ಟ್ ಬಾರ್ಡರ್ ಆಗಲಿ, ಈಗೆಲ್ಲ ಟ್ರೆಂಡಲ್ಲಿ ನಡೀತಾ ಇದೆ ಇದೆಲ್ಲ ಮ್ಯಾಮ್.
ಹ್ಞೂ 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 ಹೌದು ಹೌದು.
ಇದು ತುಂಬ ಟ್ರೆಂಡಲ್ಲಿ.
ನೋಡಿ, ಏನೋ ಸ್ವಲ್ಪ ಗ್ರ್ಯಾಂಡಾಗಿರುತ್ತೆ ಮ್ಯಾಮ್ ಇದು.
ಹೌದು, ಉಟ್ಟಾಗಂತೂ ತುಂಬ ಚೆನ್ನಾಗಿ ಕಾಣುತ್ತೆ.
ಹೌದು, ಇದು ಫಂಕ್ಷನ್ ವೇರ್ಗೆಲ್ಲ ಯೂಸ್ ಆಗುತ್ತೆ, ತುಂಬ ಗ್ರ್ಯಾಂಡ್ ಇರುತ್ತೆ.
ಹ್ಞೂ ಹ್ಞೂ ಹೌದು ಹೌದು.
ನೋಡಿ, ಈ ಥರ ಈ ಥರ ಈಗ ಇದರಲ್ಲಿ ಒಂದು ಪೀಸ್ ಬೇಕಾದ್ರೆ ಓಪನ್ ಮಾಡಿ ತೋರಿಸ್ತೀನಿ ನಾನು.
ಹ್ಞೂ ಹ್ಞೂ ತೋರಿಸಿ ತೋರಿಸಿ ಮ್ಯಾಮ್.
ಸಾಫ್ಟ್ ಆಗಿರುತ್ತೆ, ಜಾರ್ಜೆಟ್ ಮೆಟೀರಿಯಲ್ ಇದು.
ಓಕೆ.
ತುಂಬ ಉಟ್ಕೊಂಡ್ರೆ ತುಂಬ ಅಷ್ಟೇ ರಿಚ್ ಆಗಿ ಬೇರೆ ಕಾಣಿಸುತ್ತೆ ಇದು.
ಹೌದು ಹೌದು.
ನೋಡಿ, ಪಲ್ಲುನು ಅಷ್ಟೇ ತುಂಬ ರಿಚ್ ಆಗಿದೆ. ಇದು ಸಿಲ್ವರ್ ಸಿಲ್ವರ್ ಪ್ಲಸ್ ಗೋಲ್ಡ್ ಜರಿ ಹಾಕಿದ್ದಾರೆ ಇದಕ್ಕೆ.
ಹ್ಞೂ ಹೌದು.
ಈ ಸ್ಯಾರಿ ಫುಲ್ ಹಾಗೆ ಇದೆ, ಸಿಲ್ವರ್ ಜರಿ ಗೋಲ್ಡ್ ಜರಿ ಎಲ್ಲ ಮಿಕ್ಸ್ ಆಗಿದೆ ಇದರಲ್ಲಿ.
ಹ್ಞೂ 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 ಹೌದು.
ವಿತ್ ಬ್ಲೌಸ್ ಬಂದು ಈ ಥರ ಬರುತ್ತೆ ಮ್ಯಾಮ್.
ಹ್ಞೂ
ಬೂಟ ಇರುತ್ತೆ ಬ್ಲೌಸಲ್ಲಿ ಅಷ್ಟೇ.
ಓಕೆ ಓಕೆ ಹಾಂ ಹೇಳಿ ಮ್ಯಾಮ್. Thank.
So ನೋಡಿ ಮ್ಯಾಮ್, ನೀವು ಸಂಜರ್ ಕ್ರಿಯೇಷನ್ ಬಂದರೆ ಬೇರೆ ಸ್ಯಾರಿ ಮಾತ್ರ ಸಿಕ್ಕಲ್ಲ ನಿಮಗೆ, ಈ ಥರ ಬ್ಲೌಸ್ ಮ್ಯಾಚಿಂಗ್ ಬ್ಲೌಸಸ್ ಸಿಗ್ಬಿಡುತ್ತೆ.
ಬ್ಲೌಸ್ ಕೂಡ. ಓಕೆ
ಸೊ ನೋಡಿ, ಇದು ಮಲ್ಟಿ ಕಲರ್ಸ್ ಇರುತ್ತೆ ಬ್ಲೌಸು, ಸಿಲ್ಕ್ ಪ್ಯಾಟರ್ನ್ ಇರುತ್ತೆ.
ಓಕೆ ಯಾವ ಸ್ಯಾರಿಗೆ ಬೇಕಾದರೂ ಹಾಕ್ಕೊಬೋದು.
ಹೌದು, ಸೊ ಯಾವ ಸ್ಯಾರಿ ಬೇಕಾದ್ರೂ ಆಗ್ಬೋದು. ಸೈಜ್ ಇದು ಬಂದು ತರ್ಟಿ ಏಯ್ಟ್ ಇರುತ್ತೆ.
ಓಕೆ
ಮತ್ತೆ ಒಳಗೆ ನಿಮಗೆ ಸ್ಲೀವ್ಸ್ ಇರುತ್ತೆ.
ಓಕೆ
ಸೊ ಒಳಗೆ ನಿಮಗೆ ಸ್ಲೀವ್ಸ್ಗೂ ಕೊಟ್ಟಿರ್ತೀವಿ, ವಿತ್ ಸ್ಲೀವ್ಸ್ ಇರುತ್ತೆ.
ಹ್ಞೂ ಹ್ಞೂ ಓಕೆ.
ಈ ಥರ ಎರಡು ಕಡೆ ಸ್ಲೀವ್ಸ್ ಇರುತ್ತೆ, ಮತ್ತೆ ಮಾರ್ಜಿನ್ ಇರುತ್ತೆ ನಿಮ್ಗೆ ಒಳಗೆ.
ಎಕ್ಸ್ಟ್ರಾ ಬೇಕಂದರೆ
ಹಾಂ, ಎಕ್ಸ್ಟ್ರಾ ಬೇಕಂದ್ರೆ ಫಾರ್ಟಿವರೆಗೂ ಮಾಡ್ಬೋದು.
ಓಕೆ.
ಮತ್ತು ಪ್ರೈಸಸ್ಸು ಅಷ್ಟೇ, ಇದು ನಿಮಗೆ ಬಂದು ಆಫ್ಟರ್ ಡಿಸ್ಕೌಂಟ್ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ ಓಕೆ
ಸೊ ಇದು ನಿಮಗೆ ಹೋಲ್ಸೇಲಲ್ಲೇ ಇರುತ್ತೆ ಬ್ಲೌಸಸ್ಸು.
ಓಕೆ.
ನೋಡಿ, ಇದೆಲ್ಲ ಇದರಲ್ಲಿ ಕಲರ್ಸ್ ಇರುತ್ತೆ. ಸೊ ಒಂದೊಂದು ಡಿಸೈನಲ್ಲೂ ಕಲರ್ಸ್ ಇರುತ್ತೆ. ಇದು ಕೆಳಗೆ ಕಾಟನ್.
ಹ್ಞೂ ಹ್ಞೂ ಕಾಟನ್ ಸರ್.
ಹಾಂ, ಕಾಟನ್ನು ಅಷ್ಟೇ ನಿಮಗೆ ಕಾಟನ್ ಬಂದು ನಿಮಗೆ ಫೈವ್ ಫಿಫ್ಟಿ ಬರುತ್ತೆ.
ಹ್ಞೂ ಹ್ಞೂ ಫೈವ್ ಫಿಫ್ಟಿಯಿಂದ
ಸೊ ಆಫ್ಟರ್ ಡಿಸ್ಕೌಂಟ್ ನಿಮಗೆ ಫೈವ್ ಫಿಫ್ಟಿ ಬರುತ್ತೆ, ಸೆವೆನ್ ಹಂಡ್ರೆಡ್ ಇರುತ್ತೆ.
ಹ್ಞೂ ಹ್ಞೂ
ಇದೆಲ್ಲ ಬಂದು ಈಗ ತೋರಿಸ್ತಿರೋದೆಲ್ಲ ಬಂದು ತರ್ಟಿ ಏಯ್ಟ್ ನೋಡಿ.
ತರ್ಟಿ ಏಯ್ಟ್ ತರ್ಟಿ ಏಯ್ಟ್ ಇದೆ, ಫಾರ್ಟಿವರೆಗೂ ನಾವು ಎಕ್ಸ್ಟೆಂಡ್ ಮಾಡ್ಕೋಬೋದು.
ಸೊ ಎಷ್ಟು ಡಿಸೈನ್ಸ್ ಇದೆ. ಹಾಂ, ಮಾಡ್ಕೊಬೋದು. ಕೆಳಗೂ ಇದೆ.
ಓಕೆ.
ಸೊ ಎಲ್ಲ ಥರನೂ ಇದರಲ್ಲಿ ಇರುತ್ತೆ. ಸೊ ನೀವು ಸ್ಯಾರೀಸ್, ನೀವು ಈಗ ಸ್ಯಾರಿ ಬೈ ಮಾಡ್ತೀರಾ, ಸೊ ಅರ್ಜೆಂಟ್ ಬ್ಲೌಸ್ ಬೇಕಂದರೆ ಸೊ ನೀವು ಬ್ಲೌಸು ಬೈ ಮಾಡ್ಬೋದು.
ಹೌದು, ಇಲ್ಲ
ಮತ್ತೆ ಇಲ್ಲ ನೀವು ಸ್ಯಾರಿನೂ ತೊಗೊಂಬಂದು ನಿಮ್ದು ಯಾವುದಾದ್ರು ಸ್ಯಾರಿ ಇದ್ರೂ ಸೊ ಆ ಸ್ಯಾರಿಗೂ ನೀವು ಮ್ಯಾಚ್ ಮಾಡ್ಕೊಬೋದು.
ಹಾಂ ತಗೋಬೋದು, ಇಲ್ಲಿ ಮ್ಯಾಚ್ ಮಾಡಿ.
ನೋಡಿ, ಈ ಥರ ಎಲ್ಲ ಥ್ರೆಡ್ ವರ್ಕ್ ಇರುತ್ತೆ, ಮತ್ತು ನೆಟ್ ವರ್ಕು, ಈ ಥರ ಎಲ್ಲ ಥರ ಇರುತ್ತೆ.
ಹ್ಞೂ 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 ಓಕೆ.
ಚಿಕನ್ ಕರಿ ನೋಡಿ, ಇದೆಲ್ಲ ಈ ಎಲ್ಲ You neck ಇರುತ್ತೆ, ವಿ ನೆಕ್ ಇರುತ್ತೆ, ಮತ್ತು ಫ್ರಂಟ್ ಓಪನ್, ಬ್ಯಾಕ್ ಓಪನ್ ಎಲ್ಲ ಥರ ಇರುತ್ತೆ.
ಹ್ಞೂ ಹ್ಞೂ ಓಕೆ.
ನೋಡಿ, ಡಿಜಿಟಲ್ ಪ್ರಿಂಟು.
ಹ್ಞೂ ಹ್ಞೂ
ಸೊ ಕೆಳಗೆ ನೋಡಿ, ಈ ಥರ ನಿಮಗೆ ಕ್ರಶಲ್ಲೂ ಈಗ ಕ್ರಶಲ್ಲೂ ಬರ್ತಾ ಇದೆ ಈ ಥರ.
ಹ್ಞೂ ಈ ರೀತಿ ಈ ರೀತಿ ಬ್ಲೌಸ್. ಹ್ಞೂ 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 ಹ್ಞೂ
ಹಾಂ, ವಿ ನೆಕ್ಕಲ್ಲೂ ವೆಲ್ವೆಟು, ಸ್ಲೀವ್ಸು ಎಲ್ಲ ಥರನೂ ಇರುತ್ತೆ ನಿಮಗೆ ಡಿಸೈನ್ಸು.
ಹ್ಞೂ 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 ಓಕೆ.
ಗೋಲ್ಡ್ ಇರುತ್ತೆ, ಸಿಲ್ವರ್ ಇರುತ್ತೆ. So mirror work, bandhani work, multi work ನೋಡಿ ಈ ಥರ.
ಹ್ಞೂ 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 ಹ್ಞೂ
ಸೊ ಎಲ್ಲ ಥರನೂ ಸಿಗ್ಬಿಡುತ್ತೆ.
ಓಕೆ. ಹಾಂ, ಇದು Forty two ಸೈಜಾ?
ಇದೆಲ್ಲ forty two. So forty two ಅಲ್ಲಿ ಸ್ವಲ್ಪ ಅಷ್ಟು ಡಿಸೈನ್ಸ್ ಇರಲ್ಲ, ಯಾಕಂದರೆ ಜಾ ರೇರ್ ಅದು forty two.
Okay.
So thirty eight ಜಾಸ್ತಿ ಬರ್ತಾರೆ.
ಹ್ಞೂ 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 ಸೈಜಸ್ ಓಕೆ.
ಸೊ ಇದೆಲ್ಲ ಫಾರ್ಟಿ ಟೂ ಇರುತ್ತೆ. ಇದೆಲ್ಲ thirty four. So thirty ಏಯ್ಟಲ್ಲಿ ಯಾವುದಿದೆ ಅದು ಕೆಲವು ಡಿಸೈನ್ಸ್ ಬಂದು ತರ್ಟಿ ಫೋರಲ್ಲೂ ಇರುತ್ತೆ ನಿಮಗೆ.
Thirty four. ಹ್ಞೂ ಹ್ಞೂ ಹ್ಞೂ
ಸೊ ಕಾಟನು ಇರುತ್ತೆ ನೋಡಿ, ಇದೆಲ್ಲ ತರ್ಟಿ ಏಯ್ಟು ವಿತ್ ಸ್ಲೀವ್ಸೇ ಇರುತ್ತೆ ನಿಮಗೆ.
ಹ್ಞೂ ಹ್ಞೂ ವಿತ್ ಸ್ಲೀವ್ ಇರುತ್ತೆ.
ಸ್ಲೀವ್ಲೆಸ್ಸು ಇರುತ್ತೆ, ಸೇಮ್ ಫೈವ್ ಹಂಡ್ರೆಡ್ ಫೈವ್ ಫಿಫ್ಟಿನೇ ವಿತ್ ಸ್ಲೀವ್ಸು ಇರುತ್ತೆ.
ಇದೆಲ್ಲ ಪ್ರೈಸ್ ಮ್ಯಾಮ್ ಇದು? ಓಕೆ ಓಕೆ. ಹ್ಞೂ ಹ್ಞೂ
ಮತ್ತೆ ಬಂದು ವಿತೌಟ್ ಸ್ಲೀವ್ಸ್ ಇರುತ್ತೆ, ನೀವು ಅಟ್ಯಾಚ್ ಮಾಡ್ಕೋಬೋದು ಅದನ್ನು.
ಅಟ್ಯಾಚ್ ಮಾಡ್ಕೊಬೋದು.
ಹಾಂ, ನೋಡಿರಲ್ಲ ಫ್ರೆಂಡ್ಸ್, ಯಾವ ಥರದ್ದು ಎಲ್ಲ ಥರದ್ದು ಕಲೆಕ್ಷನ್ಸ್ ಇದೆ ಅಂತ ಹೇಳಿ. ಹಾಗೆ ನೀವು ಸ್ಯಾರಿ ತೊಗೊಂಡ್ರೆ ಇಲ್ಲಿ ಬ್ಲೌಸ್ ಕೂಡ ಬೈ ಮಾಡ್ಬೋದು. ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಯಾರಿಗಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಹೆಚ್ಚೆಚ್ಚು ಶೇರ್ ಮಾಡಿ, ಯಾಕೆಂದರೆ ಇಷ್ಟ ಆಗುತ್ತೆ ಹಲವಾರು ಜನಕ್ಕೆ, ಬ್ಲೌಸ್ ಎಲ್ಲ ಇಷ್ಟ ಆಗುತ್ತೆ ಇಲ್ಲಿ ಶಾಪಲ್ಲಿ ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ವಿಡಿಯೋಸ್ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thanks for watching.